ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಚಂದದ ಮೊಗಕ್ಕೊಂದು ಸರಳವಾದ ಫೇಸ್ ಪ್ಯಾಕ್ ಯಾವ್ದದು ಫೇಸ್ ಪ್ಯಾಕ್ ತೋರಿಸ್ತೀವಿ ನೋಡಿ.
Aloo olive face pack ಬೇಕಾಗುವ ಸಾಮಗ್ರಿಗಳು: ಮೊಸರು 2 ಟೇಬಲ್ ಚಮಚ, ತುಪ್ಪ 1 ಟೇಬಲ್ ಚಮಚ, ಗೋಧಿ ಹಿಟ್ಟು ಅರ್ಧ ಟೇಬಲ್ ಚಮಚ, ಆಲೂಗೆಡ್ಡೆ 1/4 ಕಪ್, olive ಆಯಿಲ್ 1 ಟೇಬಲ್ ಚಮಚ. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ 1 ಟೇಬಲ್ ಚಮಚ ತುಪ್ಪ ಹಾಗೆ ಅರ್ಧ ಟೇಬಲ್ ಚಮಚ ಗೋಧಿ ಹಿಟ್ಟು ಹಾಕಿ ಚೆನ್ನಾಗಿ ಕಲಸಿ scrub ರೆಡಿ ಮಾಡಿಕೊಳ್ಳಿ. ರೆಡಿಯಾದ scrub ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ 2 ಟೇಬಲ್ ಚಮಚ ಮೊಸರು, 1/4 ಕಪ್ನಷ್ಟು ಕತ್ತರಿಸಿದ ಆಲೂಗಡ್ಡೆ ಹಾಗೆ 1 ಟೇಬಲ್ ಚಮಚ olive ಆಯಿಲ್ ಹಾಕಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ ಫೇಸ್ ಪ್ಯಾಕ್ ಮಿಶ್ರಣ ರೆಡಿ. scrub ಹಾಗೂ ಪ್ಯಾಕ್ ರೆಡಿಯಾದ ಮೇಲೆ ನೀವು ಮೊದಲು ನಿಮ್ಮ ಮುಖವನ್ನ ಚೆನ್ನಾಗಿ ಸ್ವಚ್ಛವಾಗಿ ತಣ್ಣೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಯಾವುದೇ ಫೇಸ್ ಪ್ಯಾಕ್ ಅಥವಾ scrub ಹಾಕಿಕೊಳ್ಳುವ ಮೊದಲು ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಳ್ಳೋದು ಅತಿ ಮುಖ್ಯ. ಇದರಿಂದ ನಿಮಗೆ ಅಲರ್ಜಿಗಳಾಗುವ ಭಯ ಇರೋದಿಲ್ಲ. ಮುಖವನ್ನ ಚೆನ್ನಾಗಿ ಡ್ರೈ ಮಾಡಿಕೊಂಡ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ತುಪ್ಪ ಮತ್ತು ಗೋಧಿ ಹಿಟ್ಟಿನ scrub ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಳ್ಳಿ. ಇದರಲ್ಲಿರುವ ವಿಟಮಿನ್ ಎ, ವಿಟಮಿನ್ ಡಿ ಹಾಗೆ ವಿಟಮಿನ್ ಇ ನಿಮ್ಮ ತ್ವಚೆಯ ಮಾಯಿಶ್ಚರೈಸರ್ನ ಲಾಕ್ ಮಾಡಿ ತ್ವಚೆಯನ್ನ ಡ್ರೈನೆಸ್ನಿಂದ ಕಾಪಾಡುತ್ತೆ. ಮಾತ್ರವಲ್ಲ, ತ್ವಚೆಯನ್ನ ಏಜಿಂಗ್ ಲಕ್ಷಣಗಳಿಂದ, ಸುಕ್ಕುಗಳಿಂದ ದೂರವಿಡುತ್ತೆ. ಇನ್ನು ಗೋಧಿ ಹಿಟ್ಟು ನಿಮ್ಮ ತ್ವಚೆಯನ್ನ ಬೆಳ್ಳಗಾಗಿಸಿ ನುಣುಪಾದ ರೇಡಿಯಂಟ್ ಲುಕ್ ಕೊಡುತ್ತೆ. ಈ scrub ಮಿಶ್ರಣದಿಂದ ಮುಖವನ್ನ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮುಖದ ಡೆಡ್ skin ಹಾಗೆ ಬ್ಲಾಕ್ ಹೆಡ್ ನಿವಾರಣೆ ಸುಲಭ ಸಾಧ್ಯವಾಗುತ್ತೆ. ಸ್ವಲ್ಪ ಹೊತ್ತು scrub ಮಾಡಿದ ನಂತರ ನೀವು ಮುಖಕ್ಕೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಮುಖದಲ್ಲಿ ರಕ್ತ ಸಂಚಾರ ಸುಗಮವಾಗಿ ನಿಮ್ಮ ಮುಖ ಮತ್ತಷ್ಟು ಆರೋಗ್ಯಪೂರ್ಣವೆನಿಸುತ್ತೆ. ಸಮಯವಿದ್ದಾಗೆಲ್ಲ ನೀವು ಮುಖಕ್ಕೆ ಸ್ಟೀಮ್ ಕೊಡ್ತಾ ಇರಿ. ಇದರಿಂದ ನಿಮ್ಮ ಮುಖ ಹೊಸ ಜೀವಂತಿಕೆ ಪಡೆಯುತ್ತೆ. ನಿಮ್ಮಲ್ಲಿ ಸ್ಟೀಮ್ ತೆಗೆದುಕೊಳ್ಳೋದಕ್ಕೆ ಸೂಕ್ತ ಸಾಧನ ಇಲ್ಲವಾದಲ್ಲಿ ನೀವು ಒಂದು ಅಗಲವಾದ ಪಾತ್ರೆಯಲ್ಲಿ ಹೊಗೆಯಾಡುವ ಬಿಸಿ ನೀರನ್ನ ತೆಗೆದುಕೊಂಡು ಅದಕ್ಕೆ ಮುಖವನ್ನ ಒಡ್ಡೋದ್ರಿಂದ ಕೂಡ ನೀವು ಮನೆಯಲ್ಲಿಯೇ ಸುಲಭವಾಗಿ ಸ್ಟೀಮ್ ತೆಗೆದುಕೊಳ್ಳಬಹುದು. ಸ್ಟೀಮ್ನ ನಂತರ ನೀವು ಮುಖವನ್ನ ಮತ್ತೆ ಸ್ವಲ್ಪ ಹೊತ್ತು scrub ಮಾಡಿಕೊಳ್ಳಿ. ಸ್ಟೀಮ್ನ ನಂತರದ ಸ್ಕ್ರಬ್ನಿಂದ ನಿಮ್ಮ ಮುಖದ ಡೆಡ್ skin ನಿವಾರಣೆ ಇನ್ನೂ ಸುಲಭವಾಗುತ್ತೆ.
ಒಂದ್ 5 ನಿಮಿಷ scrub ಮಾಡ್ಕೊಂಡ ನಂತರ ನೀವು ಮುಖವನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ. ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಮೊಸರು, ಆಲೂಗಡ್ಡೆ ಮತ್ತೆ olive ಆಯಿಲ್ನ ಫೇಸ್ ಪ್ಯಾಕ್ ಮಿಶ್ರಣವನ್ನ ನಿಧಾನವಾಗಿ ಮುಖಕ್ಕೆ ಹಚ್ಚಿಕೊಂಡು ಪ್ಯಾಕ್ ಅನ್ನ ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಫೇಸ್ ಪ್ಯಾಕ್ನ ಮಿಶ್ರಣದಲ್ಲಿ ನಾವು ಬಳಸಿರುವ ಆಲೂಗಡ್ಡೆ ಒಂದು ಆಲ್ ಟೈಮ್ skin ಪ್ರಾಡಕ್ಟ್. ಇದು ನಿಮ್ಮ ಮುಖದ ಹೆಚ್ಚಿನ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸುತ್ತೆ. ಆಲೂಗಡ್ಡೆಯಲ್ಲಿರುವ ವಿಟಮಿನ್ ಸಿ, ವಿಟಮಿನ್ B6 ಹಾಗೆ ಪೊಟ್ಯಾಷಿಯಂನ ಅಂಶ ನಿಮ್ಮ ಮುಖದ ಕಪ್ಪು ಕಲೆಗಳನ್ನ ದೂರವಾಗಿಸುತ್ತೆ, ಮುಖವನ್ನ ಮಾಯಿಶ್ಚರೈಸ್ ಮಾಡುತ್ತೆ. ಮಾತ್ರವಲ್ಲದೆ ಮುಖವನ್ನ ಸುಕ್ಕುಗಳಿಂದ, ಏಜಿಂಗ್ ಲಕ್ಷಣಗಳಿಂದ ಕಾಪಾಡುತ್ತೆ. ಇನ್ನು olive ಆಯಿಲ್ ನಿಮ್ಮ ಮುಖವನ್ನ ಮಾಯಿಶ್ಚರೈಸ್ ಮಾಡಿ ಮುಖವನ್ನ skin ಡ್ಯಾಮೇಜ್ನಿಂದ ದೂರವಿಡುತ್ತೆ. ಪ್ಯಾಕ್ ಒಣಗೋದಕ್ಕೆ 20 ನಿಮಿಷ ಬೇಕಾಗಬಹುದು. ಪ್ಯಾಕ್ ಒಣಗೋವರೆಗೂ ನೀವು ನಿಮ್ಮ ಕಣ್ಗಳಿಗೆ ರೋಸ್ ವಾಟರ್ನಲ್ಲಿ ಅದ್ದಿದ ಹತ್ತಿಯ ಚೂರುಗಳನ್ನ ಇಟ್ಕೊಂಡು ರಿಲ್ಯಾಕ್ಸ್ ಮಾಡಿ. ರೋಸ್ ವಾಟರ್ ನಿಮ್ಮ ಕಣ್ಣುಗಳ ದಣಿವನ್ನ ನಿವಾರಿಸಿ ನಿಮ್ಮ ಕಣ್ಣುಗಳಿಗೆ ರಿಲ್ಯಾಕ್ಸೇಷನ್ ಕೊಡುತ್ತೆ. ಫೇಸ್ ಪ್ಯಾಕ್ ಒಣಗಿದ ನಂತರ ನೀವು ಹದವಾದ ಬಿಸಿ ನೀರಿನಿಂದ ನಿಮ್ಮ ಮುಖವನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಂದರವಾದ ಕಲೆಗಳೇ ಇಲ್ಲದ ಮಾಯಿಶ್ಚರೈಸ್ಡ್ ಮುಖ ನಿಮ್ಮದಾಗುತ್ತೆ.
ಈ ಸಂಚಿಕೆ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.